ನಮ್ಮ ಜೀವನ ಯಾವ ರೀತಿಯಾಗಿ ಇದೆ ಅಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ಅಂದ್ರೆ ನಾವು ಚಿಕ್ಕವರಿದ್ದಾಗ ನಮಗೆ ಒಂದು ಮೊಬೈಲ್ ಗೊತ್ತೇ ಇರ್ಲಿಲ್ಲ, ಟಿವಿಗಳು ಅಷ್ಟೊಂದು ಇರ್ಲಿಲ್ಲ. ಆದ್ರೆ ನಾವು ತುಂಬಾ ಖುಷಿಯಾಗಿದ್ವಿ. ಆ ಜೀವನ, ಆ ಹಳೆದೊಂದು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಒಂದು ಏನ್ ಮಾಡಿರ್ತೀವಿ, ಆ ತುಂಟಾಟಗಳಾಗಿರ್ಬೋದು, ಏನೋ ಒಂದು ಕಳೆದಂತಹ ಸಮಯ, ಒಂದು ಅಜ್ಜಿ ತಾತನ ಜೊತೆ ಆಗಿರ್ಬೋದು, ಅಪ್ಪ ಅಮ್ಮನ ಜೊತೆ ಆಗಿರ್ಬೋದು, ಅಥವಾ ಒಂದು ಪಕ್ಕದ ಮನೆಯವ್ರ ಜೊತೆ ಆಗಿರ್ಬೋದು, ಎಂತಹ ಬಂಧ ಅಂತ ಹೇಳಿದ್ರೆ ನಮಗೆ ಆ ಕೆಲ್ಸ, ಆ ಒಂದು ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಎಲ್ಲ ಮಾಡಿ ಒಂದು ಆಟ ಆಡ್ತಿದ್ವಿ. ಆಗ ಒಂದು ಎಷ್ಟೊಂದು ನೆಮ್ಮದಿ ಜೀವನ ಇರ್ತಿತ್ತು. ಅದೇ ಇವಾಗ ಎಷ್ಟೋ ಒಂದು ಎಲ್ಲಾ ರೀತಿಯ ಮನಸ್ಸಿಗೆ ಇದ್ರೆ ಕೂಡ ನಮಗೆ ನೆಮ್ಮದಿ ಅನ್ನೋದಿರೋದಿಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದು ಬಾರಿ ಅನ್ನಿಸ್ತದೆ, ಯಾಕಾದ್ರೂ ನಾವು ದೊಡ್ಡವರಾದ್ವಿ ಅಂತ ಹೇಳಿ. ಆ ಚಿಕ್ಕ ವಯಸ್ಸಿನಲ್ಲಿ ಅನ್ನಿಸ್ತದೆ, ಆದಷ್ಟು ಬೇಗ ನಾವು ಒಂದು ದೊಡ್ಡವರಾಗಿ ಒಂದು ಕೆಲ್ಸಕ್ಕೆಲ್ಲ ಹೋಗ್ಬೇಕನ್ನೋ ಒಂದು ಖುಷಿಯೇ ಬೇರೆ ಇತ್ತು. ಆದ್ರೆ ಈ ಕೆಲ್ಸಕ್ಕೆ ಬಂದಾಗ ಗೊತ್ತಾಗ್ತಿದೆ, ಅದೇ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ತುಂಬಾ ಒಳ್ಳೇದು, ಅಥವಾ ಅದೇ ಜೀವನ ಒಳ್ಳೇದು, ಅದಕ್ಕೆ ಅದರಷ್ಟೇ ಇರ್ಬೇಕಿತ್ತು, ನಾವು ಬೆಳಿಬಾರ್ದಿತ್ತು ಅನ್ನೋ ಮನೋಭಾವ ಈಗ ಹುಟ್ಟುತ್ತದೆ. ಹೌದು, ಕೆಲವರ ಜೀವನ ಅಂದ್ರೆ ಯಾವಾಗ ಒಂದು ಆ, ಮನೆಯ ಜವಾಬ್ದಾರಿಗಳೆಲ್ಲ ಹೊತ್ಕೊಂಡು ಯಾವಾಗ ನಾವು ಒಂದು ದುಡಿಲಿಕ್ಕೆ ಹೊರಟಾಗ ನಮ್ಮಲ್ಲಿ ಭಾರಗಳು ಜಾಸ್ತಿ ಆಗ್ತದೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ. ಒಂದು ನಮಗೆ ಒಂದು ಲಕ್ಷ ಸಂಬಳ ಇದ್ರೆ ಕೂಡ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತದೆ, ಹೌದಲ್ವಾ? ಹಾಗಾಗಿ ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಷ್ಟೇ ಸ್ಯಾಲ್ರಿ ಬಂದ್ರೆ ಕೂಡ ಒಂದು ರಜೆ ಸಿಕ್ಕರೆ ಕೂಡ ಅದಕ್ಕೆ ನೆಮ್ಮದಿ ಅನ್ನೋದೇ ಇರುದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಒಂದು ಬಿಡುವು ಇರುದಿಲ್ಲ. ಕೆಲವೊಬ್ರ ಜೀವನ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಮೊಬೈಲ್ ಇಲ್ಲದೆ ಅವ್ರ ಜೀವನವೇ ಇರುದಿಲ್ಲ ಅಂತ ಹೇಳಿದ್ರೆ ಮೊಬೈಲಿಗೆ ಅಷ್ಟು ಎಡಿಕ್ಟ್ ಆಗಿರ್ತಾರೆ. ಅಥವಾ ಮೊಬೈಲ್ ಬಿಟ್ರೆ ಕೋಪ ಬರುತ್ತೆ, ಆ ಕೋಪ ಯಾಕೆ ಬರ್ತದೆ ಅನ್ನೋಷ್ಟ್ರಲ್ಲಿ ಶಾಂತಿ ಕಳ್ಕೊಳ್ತೇವೆ. ಶಾಂತಿ ಯಾಕೆ ನಮ್ಮ ಜೀವನದಲ್ಲಿ ಇಲ್ಲ ಅಂತ ಹೇಳುವಾಗ ಜೀವನದ ಪರಿಶ್ ಒಂದು ಮಾರ್ಗದಲ್ಲಿ, ಪ್ರತಿಯೊಂದು ಮಾರ್ಗದಲ್ಲಿ ಕೂಡ ನಮಗೆ ಒಂದು ಕ್ವಶನ್ ಮಾರ್ಕ್ ಅನ್ನೋದು ಅಥವಾ ಒಂದು ಪ್ರಶ್ನೆಗಳೇ ಹುಟ್ಟುತ್ತವೆ. ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ. ಹಾಗಾಗಿ ನಾವೊಂದು ಸಣ್ಣ ಒಂದು ಈ ಶ್ಲೋಕ ಅರವತ್ತೇಳು ಒಂದು ಸಣ್ಣ ಕಥೆಯ ಮುಖಾಂತರ ಹೇಳ್ತೇನೆ. ಒಂದು ಒಬ್ಬನಿಗೆ ಅಂದ್ರೆ ಸಾಮಾನ್ಯವಾದ ಒಂದು ಅರುಣ್ ಅಂತ ಹೇಳಿ ಒಂದು ಹುಡುಗ ಇರ್ತಾನೆ. ಆ ಹುಡುಗನಿಗೆ ಯಾವತ್ತೂ ಒಂದು ಮೊಬೈಲ್ ಇಲ್ಲದೆ ಜೀವನನೇ ಇರಲ್ಲ, ಹೊರಗಿನ ಪ್ರಪಂಚನೇ ಗೊತ್ತಿರಲ್ಲ. ಆ ಶಾಲೆಗೆ ಹೋಗಿ ಬಂದ್ಮೇಲೆನೆ ಒಂದು ಮೊಬೈಲ್ ನೋಡುದು, ಅಥವಾ ಮನೆಗೆ ಬಂದ್ಮೇಲೆ ಕೂಡ ಒಂದು ಮೊಬೈಲ್ ನೋಡುದು, ಬರೀ ಮೊಬೈಲ್ ಅಲ್ಲೇ ಇರೋದು. ಅಪ್ಪ ಅಮ್ಮನ ಜೊತೆ ಆಗಿರ್ಬೋದು, ಅಕ್ಕ ತಂಗಿಯರ ಜೊತೆ, ಅಣ್ಣ ತಮ್ಮಂದರ ಜೊತೆ ಬಾಂಧವ್ಯನೇ ಗೊತ್ತಿಲ್ಲ. ಇವತ್ತಿನ ಮಕ್ಕಳಿಗೆ ಕೂಡ ಅಷ್ಟೇ, ಆಂಟಿ ಅಂಕಲ್ ಅನ್ನೋದು ಬಿಟ್ಟು ಯಾರು ನಮ್ಮ ಚಿಕ್ಕಮ್ಮ ಆಗ್ತಾರೆ, ಅವ್ರು ನಮ್ಮ ಅತ್ತೆ ಆಗ್ತಾರೆ, ಏನು ಸಂಬಂಧಗಳ ಬೆಲೆನೇ ಗೊತ್ತಿಲ್ಲ ಈ ಕಾಲದಲ್ಲಿ. ಹಾಗಿದ್ರೆ ಅವನು ಮೊಬೈಲ್ ಅಲ್ಲೇ ಇರ್ತಾನೆ ಯಾವತ್ತು. ಮೊಬೈಲ್ ಬಿಟ್ರೆ ಅಥವಾ ಮೊಬೈಲಿಗೆ ಈಗ ಎಷ್ಟೊತ್ತು ಯೂಸ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಅದು ಖಾಲಿ ಆದ್ಮೇಲೆ ಮತ್ತೆ ಮೊಬೈಲ್ ಚಾರ್ಜಿಗೆ ಹಾಕ್ಬೇಕು. ಆ ಸಮಯದಲ್ಲಿ ಏನ್ ಮಾಡ್ಬೇಕು, ಅವನಿಗೆ ಕೋಪ ಬರುದು ವಿಪರೀತ, ಇನ್ನೊಬ್ಬರ ಮೇಲೆ ಒಂದು ಜಗಳ ಮಾಡುದು ಅಂತ ರೀತಿ. ಅವನಿಗೆ ಮತ್ತೆ ಕೋಪ ಮಾಡ್ಕೊಂಡ್ಮೇಲೆ ಯಾರಾದ್ರೂ ಬೇಜಾರಾದ್ರೆ ಅವನಿಗೆ ಅನಿಸುತ್ತೆ, ನಾನು ಸುಮ್ಮನೆ ಕೋಪ ಮಾಡ್ಕೊಂಡು ಯಾಕೆ ಕೋಪ ಮಾಡ್ಕೋತಿದ್ದೇನೆ ಅಂತ ಹೇಳಿ ಅವನಲ್ಲಿ ಒಂದು ಪ್ರಶ್ನೆಗಳು ಹುಟ್ಟಿದಾಗ ಅವನಿಗೆ ಯಾಕೆ ಇದಕ್ಕೆ ಏನ್ ಸೊಲ್ಯೂಷನ್ ಅಂತ ಹೇಳಿ ಅವನಿಗೆ ಗೊತ್ತೇ ಆಗೋದೆ. ಅವನೊಂದು ಅಜ್ಜನ ಹತ್ರ ಕೇಳ್ತಾನೆ, ನನಗೆ ಮೊಬೈಲ್ ಇಲ್ಲದೆ ಬಿಟ್ಟಿರ್ಲಿಕ್ಕಾಗಲ್ಲ, ಅಷ್ಟೇ ಅಲ್ಲದೆ ನನಗೆ ತುಂಬಾ ಕೋಪ ಬರ್ತದೆ, ಅಷ್ಟೇ ಅಲ್ಲದೆ ನನ್ನ ಮನಸ್ಸು ಸ್ಥಿರದಲ್ಲಿ ಇರೋದಿಲ್ಲ, ಶಾಂತಿಯಲ್ಲಿ ಇರೋದಿಲ್ಲ, ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ, ಶಾಲೆಗೆ ಹೋದ್ರೆ ಕೂಡ ನಂಗೆ ಮೊಬೈಲೇ ನೋಡ್ಬೇಕು ಅನ್ನಿಸ್ತದೆ ಅಂತ ಹೇಳಿ ಅಜ್ಜನ ಹತ್ರ ಹೇಳ್ತಾನೆ. ಆಗ ಅಜ್ಜ ಏನ್ ಮಾಡ್ತಾರೆ, ಹೌದಾ ನೀನ್ ಬಾ ಅಂತ ಹೇಳಿ ಒಂದು ನದಿಯ ತೀರಕ್ಕೆ ಅಂತ ಹೇಳಿ ಒಂದು ಹಳ್ಳಗಳ ಟೈಪ್ ಅಲ್ಲಿ ಇರುತ್ತಲ್ಲ ಆ ರೀತಿ ಕರ್ಕೊಂಡು ಹೋಗ್ತಾರೆ. ಒಂದು ಅಲ್ಲಿ ಎರಡು ನದಿಗಳು ಹರಿತಾ ಇರ್ತದೆ, ಒಂದು ನೇರವಾಗಿ ಹರಿತದೆ, ಇನ್ನೊಂದು ಆ ಗೊತ್ತಲ್ಲ, ನದಿಗಳೊಂದು ಕಲ್ಲುಗಳಿಗೆಲ್ಲ ಇದು ಆಗಿ ಅಲೆ ಎಲ್ಲ ಇದು ಆಗಿ ಸೊ ಅಲೆಗಳನ್ನೆಲ್ಲ ತಾಡಿ ಒಂದು ಅಡ್ಡ ದಿಡ್ಡಿಯಾಗಿ ಓಡಾಡ್ತಾ ಇರ್ತದೆ, ಒಂದು ನದಿಗಳು ಹೋಗ್ತಾ ಇರ್ತದೆ. ಆಗ ಕೇಳ್ತಾನೆ, ನಿನ್ನ ಕಣ್ಣಿಗೆ ಯಾವ್ದು ನದಿ ಒಂದು ಆ ಕರೆಕ್ಟ್ ಆಗಿ ಅನಿಸ್ತಿದೆ ನಿನಗೆ, ಯಾವ ನದಿ ಒಂದು ಕರೆಕ್ಟ್ ಆಗಿ ಬೇಗನೆ ಕಣ್ಣಿಗೆ ಕಾಣೋದೊಂದು ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು, ಅದು ಯಾವ್ದಾಗಿ ನಿಂಗೆ ಕಾಣ್ತಿದೆ ಅಂತ ಹೇಳಿ. ಆಗ ಅರುಣ್ ಹೇಳ್ತಾನೆ, ನನಗೆ ನೇರವಾಗಿ ಹೋಗೋ ನದಿನೇ ಅಂತ ಹೇಳ್ತಾನೆ. ನಮಗೆ ನೇರವಾಗಿ ಹೋಗೋದು ಮಾತ್ರ ಗೊತ್ತಾಗ್ತದೆ ಹೊರತಾಗಿ ಏನು ನಮ್ಮ ಜೀವನದಲ್ಲಿ ನಮಗೆ ಪೆಟ್ಟುಗಳು ಬೀಳ್ತಿದೆ ಅಥವಾ ಏನಾಗ್ತಿದೆ ಅನ್ನೋದನ್ನ ನಾವು ಮರ್ತಿರ್ತೇವೆ. ಹಾಗಾಗಿ ನಿನಗೆ ಒಂದು ಮೊಬೈಲಿನ ಪ್ರಪಂಚದಲ್ಲಿ ಇದೆಯಾ, ಅದರಿಂದ ನೀನು ಹೊರಗೆ ಬರಬೇಕು, ಅಥವಾ ನಿನಗೆ ಇಂದ್ರಿಯಗಳಿಗೆ ಒಂದು ಎಲ್ಲಾ ಇಂದ್ರಿಯಗಳಿಗೆ ನೀನೇ ಅದಕ್ಕೆ ಒಂದು ಮಾಲೀಕನಾಗಿ ಬೇಕು ಹೊರತು ನೀ ನಿನ್ ನಿನ್ನನ್ನ ಅವುಗಳು ಕಂಟ್ರೋಲ್ ಮಾಡ್ತಾ ಇದೆ. ಹಾಗಾಗಿ ನಿನಗೆ ಜೀವನದಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಇಲ್ಲ. ಹಾಗಾಗಿ ನಿನಗೆ ನೇರ ಒಂದು ಏನು ದಾರಿ ಅಂತ ಹೇಳಿ ಕೂಡ ನಿನಗೆ ಕನ್ಫರ್ಮ್ ಆಗಿ ನಿಂಗೆ ಗೊತ್ತಿಲ್ಲ ಅಥವಾ ಕ್ಲಾರಿಟಿ ಇಲ್ಲ ಅಂತ ಹೇಳಿ ಅಜ್ಜ ಹೇಳ್ತಾರೆ. ಆಗ ಅವನಿಗೆ ಅನಿಸ್ತದೆ ಒಂದು ಹತ್ತು ನಿಮಿಷ. ಆಗ ಹೇಳ್ತಾರೆ, ನೀನೊಂದು ಹತ್ತು ನಿಮಿಷ ಕೂತ್ಕೊಂಡು ಯೋಚನೆ ಮಾಡು, ಅಥವಾ ಈ ಮೊಬೈಲಿನ ಪ್ರಪಂಚದಿಂದ ಹೊರಗೆ ಬಾ, ಒಂದು ಹತ್ತು ನಿಮಿಷ ಯಾರು ಕೂಡ ಯಾರ ಧ್ವನಿ ಕೂಡ ನೀನು ಕೇಳಬೇಡ, ನಿನ್ನನ್ನು ನೀನು ಮಾತ್ರ ಪ್ರಶ್ನಿಸು, ಅಥವಾ ನಿನ್ನನ್ನು ನೀನು ಒಂದು ನಿನ್ನ ಉಸಿರಾಟ ಮಾಡುವುದನ್ನ ನಿನಗೆ ಕೇಳಿಸ್ಬೇಕು, ಆ ರೀತಿಯಾಗಿ ನೀನು ಒಂದು ಧ್ಯಾನಕ್ಕೆ ಕುಳಿತುಕೊ ಅಂತ ಹೇಳಿ ಒಂದು ಹತ್ತು ನಿಮಿಷ ಅವನನ್ನು ಬಿಟ್ಬಿಡ್ತಾರೆ. ಹತ್ತು ನಿಮಿಷ ಅವನು ತನ್ನನ್ನೇ ತಾನೇ ಒಂದು ಒಂದು ಉಸಿರಾಟ ಒಂದು ತೆಗೆದುಕೊಂಡು ಹೊರಗೆ ಬಿಡುತ್ತಿರುವಾಗ ಅವನಿಗೆ ಒಂದು ತುಂಬಾ ಶಾಂತ ಫೀಲ್ ಆಗ್ತದೆ. ಅಷ್ಟೇ ಅಲ್ಲದೆ ನೆಮ್ಮದಿ ಅನ್ನಿಸ್ತದೆ. ತನ್ನಲ್ಲೇ ಒಂದು ನಾನು ಏನ್ ತಪ್ಪು ಮಾಡ್ತಿದ್ದೀನಿ ಏನು ಅಂತ ಹೇಳಿ ಒಂದು ಅವನಿಗೆ ಒಂಥರ ರಿಲ್ಯಾಕ್ಸ್ ಆಗ್ತದೆ, ತುಂಬಾ ನೆಮ್ಮದಿ ಸಿಗ್ತದೆ. ಆಗ ಹೇಳಿ ಅವನು ಕಣ್ಬಿಟ್ಮೇಲೆ ಹತ್ತು ನಿಮಿಷ ಆದ್ಮೇಲೆ ಕಣ್ಬಿಟ್ಮೇಲೆ ಹೇಳ್ತಾನೆ, ಅಜ್ಜ ನನಗೆ ತುಂಬಾ ಏನೋ ಒಂದು ನೆಮ್ಮದಿ ಸಿಕ್ಕಂಗಾಯ್ತು, ಯಾವುದೋ ಪ್ರಪಂಚಕ್ಕೆ ಹೋಗಿ ಬಂದಂಗಾಯ್ತು ನನಗೆ, ನಾವು ಹೊರಗೆದ್ದು ಯಾವತ್ತು ಸ್ವರ ಕೂಡ ಕೇಳಿಲ್ಲ, ಯಾವ್ದು ಧ್ವನಿಗಳು ಕೂಡ ನಂಗೆ ಕೇಳಿಸ್ಲಿಲ್ಲ, ಹೊರತಾಗಿ ನನ್ನ ಉಸಿರಾಟ ಮಾತ್ರ ನಾನು ಕೇಳಿದೆ ಅಂತ ಹೇಳಿ. ಹಾಗಿದ್ರೆ ನಿನ್ನ ಜೀವನದಲ್ಲಿ ಕೂಡ ಅದೇ ರೀತಿಯಾಗಿ ಇರು ಅಂತ ಹೇಳಿ, ಈಗ ನಾನು ಹೇಳಿದ್ದನ್ನ ಕಟ್ಟುನಿಟ್ಟಾಗಿ ಮಾಡಿದೆ, ಅದೇ ರೀತಿ ನಿನ್ನ ಒಂದು ಇಂದ್ರಿಯಗಳನ್ನು ಕೂಡ ಕಂಟ್ರೋಲ್ ಅಲ್ಲಿ ಇಟ್ಕುವಾಗ ನಿನ್ನ ನೆಮ್ಮದಿ ಖಂಡಿತವಾಗಿ ನಿನಗೆ ಸಿಗ್ತದೆ ಅಂತ ಹೇಳಿ ಅಜ್ಜ ಹೇಳ್ತಾರೆ. ಹಾಗೆ ಅವನಿಗೆ ತುಂಬಾ ಆಶ್ಚರ್ಯವಾಗ್ತದೆ, ಹೌದಲ್ಲ, ನಾವು ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲ್ ಅಲ್ಲಿ ಇಡದೆ ಈ ರೀತಿಯಾಗಿ ಮಾಡ್ತಿದ್ದೇವೆ ಅಂತ ಹೇಳಿ ಅವನಿಗೊಂದು ಅರಿವಾಗ್ತದೆ. ದಿನನಿತ್ಯ ತನಗಾಗಿಯೇ ಒಂದು ಒಂದು ಹತ್ತು ನಿಮಿಷಗಳ ಕಾಲ ವಿಶ್ರಾಂತಿ ಪಡೆದು ತನ್ನನ್ನೇ ತಾನೇ ಪರೀಕ್ಷೆ ಮಾಡ್ಕೊಳ್ಳುವಂತೆ ಡೈಲಿ ಅವನು ಅದೇ ರೀತಿಯಾಗಿ ಮಾಡ್ತಾನೆ. ಒಂದು ಹತ್ತು ನಿಮಿಷ ಮೆಡಿಟೇಷನ್ ಅಂತ ಏನ್ ಹೇಳ್ತೇವೆ ಅದನ್ನು ಮಾಡ್ತಾನೆ ಇರ್ತಾನೆ. ಆಗ ಅವನ ಜೀವನದಲ್ಲಿ ಬದಲಾವಣೆಗಳಾಗ್ತವೆ, ಕೋಪಗಳು ಕಮ್ಮಿ ಆಗ್ತವೆ, ಇನ್ನೊಬ್ಬರ ಜೊತೆ ಒಂದು ಬೆರೆಯುವಿಕೆ ಜಾಸ್ತಿ ಆಗ್ತದೆ, ಮೊಬೈಲ್ನಿಂದ ದೂರ ಇರ್ತಾನೆ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮೊಬೈಲ್ ಬಳಸ್ತಾನೆ, ವಿಪರೀತವಾಗಿ ಮೊಬೈಲ್ಗೆ ಅಟ್ಯಾಚ್ ಆಗೋದನ್ನ ಬಿಟ್ಟು ಬಿಡ್ತಾನೆ. ಆಗ ಜೀವನ ಅನ್ನೋದು ಯಾವ ಎಷ್ಟು ಸುಗಮವಾಗಿ ಒಳ್ಳೆಯ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಒಳ್ಳೆಯ ಮಾರ್ಗದಲ್ಲಾಗಿರ್ಬೋದು, ಇನ್ನೊಬ್ಬರ ಮೇಲೆ ಕೋಪ ಸಿಟ್ಟು ಅದನ್ನೆಲ್ಲ ಬಿಟ್ಟು ಅವನು ನೆಮ್ಮದಿ ಜೀವನ ಹುಡುಕ್ತಾನೆ. ಅದೇ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳುದು. ಹಾಗಿದ್ರೆ ಶ್ಲೋಕ ಮೊದಲು ಅರ್ಥ ಮಾಡ್ಕೊಳ್ಳೋ ಬನ್ನಿ.
ಚಂಡಮಾರುತವು ನೀರಿನಲ್ಲಿರುವ ದೋಣಿಯನ್ನು ಹೊಡೆದುಕೊಂಡು ಹೋಗುತ್ತದೆ. ಅದೇ ರೀತಿಯಲ್ಲಿ ಅಲೆದಾಡುವ ಇಂದ್ರಿಯಗಳಲ್ಲಿ ಒಂದರಲ್ಲಿ ಮನಸ್ಸು ನೆಟ್ಟರೂ ಅದು ಮನುಷ್ಯನ ಬುದ್ಧಿಶಕ್ತಿಯನ್ನು ಅಪಹರಿಸಬಲ್ಲದು. ಶ್ರೀಕೃಷ್ಣರು ಅದನ್ನು ಹೇಳ್ತಾರೆ, ಒಂದು ದೊಡ್ಡ ಸುನಾಮಿ ಬಂದ್ರೆ ಕೂಡ ಅಲ್ಲಿ ಇರುವಂತಹ ಹಡಗನ್ನು ಒಂದು ಹೊಡೆದುಕೊಂಡು ಹೋಗ್ತದೆ. ಅದೇ ರೀತಿ ನಮ್ಮ ಒಂದು ಇಂದ್ರಿಯಗಳು ಒಂದು ದಾರಿಗೆ ತಪ್ಪಿದ್ರೆ ಕೂಡ ನಮ್ಮ ಜೀವನ ಅಲ್ಲೋಲ ಕಲ್ಲೋಲ ಅಂತ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಇಂದ್ರಿಯಗಳಿಗೆ ನಾವು ಒಡೆಯರಾಗಿರ್ಬೇಕು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ಶ್ರೀಕೃಷ್ಣನ ಪ್ರಜ್ಞೆಯಲ್ಲಿರುವ ಎಲ್ಲರೂ ಕೂಡ ಇಂದ್ರಿಯಗಳಿಗೆ ಕಂಟ್ರೋಲ್ ಆಗಿರ್ಬೋದು. ಯಾಕಂದ್ರೆ ಜಗದ ಒಡೆಯ ಶ್ರೀಕೃಷ್ಣರಾಗಿದ್ರಿಂದ ನಮ್ಮ ಎಲ್ಲಾ ಇಂದ್ರಿಯಗಳಿಗೆ ಕೂಡ ಕಂಟ್ರೋಲ್ ಮಾಡುವ ಶಕ್ತಿ ಅಥವಾ ಕಂಟ್ರೋಲ್ ಒಂದು ಹಿಡಿತದಲ್ಲಿ ಇರುವುದು ಶ್ರೀಕೃಷ್ಣರ ಕೈಯಲ್ಲಿ. ಹಾಗಾಗಿ ನಾವು ಅವರ ದಿನನಿತ್ಯ ಒಂದು ಜ್ಞಾನ ಆಗಿರ್ಬೋದು ಮಾಡೋದ್ರ ಮುಖಾಂತರ ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲ್ ಅಲ್ಲಿ ಇಡ್ಬೋದು ಅಥವಾ ಒಂದು ಅದಕ್ಕೆ ಕೂಡ ಒಂದು ಒಳ್ಳೆಯ ಮಾರ್ಗ ಸಿಗ್ತದೆ ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಮ ಇಂದ್ರಿಯಗಳನ್ನೋದು ನಾವು ಕೋಪ ಯಾವುದಕ್ಕೆ ಬರ್ತದೆ ಹೇಳಿ, ನಾವೊಂದು ಆ ನೆಮ್ಮದಿ ಜೀವನ ಇಲ್ಲದಾಗ ಮಾತ್ರ, ಅಥವಾ ಶಾಂತಿನೇ ಇಲ್ಲ ಅಂದಾಗ, ಸುಖ ಇಲ್ಲ ಅಂದಾಗ, ಸಂತೋಷ ಇಲ್ಲ ಅಂದಾಗ ಮಾತ್ರ ಕೋಪ ಬರ್ತದೆ. ಹಾಗಾಗಿ ನೆಮ್ಮದಿ ಜೀವನಕ್ಕೆ ಯಾವತ್ತೂ ಕೂಡ ನಮಗೆ ನಮ್ಮಲ್ಲಿ ಒಂದು ಕೋಪಗಳಿರ್ಬಾರ್ದು. ಇಂದ್ರಿಯಗಳನ್ನ ನಿಮ್ಮ ಹಿಡಿತದಲ್ಲಿ ಇಡ್ಬೇಕನ್ನೋದೇ ಈ ಶ್ಲೋಕದ ಒಂದು ಒಳಾರ್ಥ ಆಗಿದೆ. ಹಾಗಾಗಿ ಇಂದ್ರಿಯಗಳನ್ನೋದು ತುಂಬಾ ಒಂದು ಒಳ್ಳೆಯ ಅಂತ ಹೇಳ್ತಾರೆ, ಒಳ್ಳೆಯ ಮಾರ್ಗಗಳನ್ನು ನಾವು ಕಂಡ್ಕೊಳ್ಬೇಕು. ಹಾಗಾಗಿ ಇಂದ್ರಿಯಗಳಿಗೆ ನಾವು ಬಲಿಯಾಗಬಾರ್ದು, ಹೊರತಾಗಿ ನಮ್ಮ ಇಂದ್ರಿಯಗಳನ್ನು ನಾವು ನಾವು ಕೇಳ ಮಾಡಿದಂತ ಅಥವಾ ನಾವು ಹೇಳಿದಂತೆ ಕೇಳುವಂತಹ ಇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕನ್ನೋದೇ ಈ ಶ್ಲೋಕದ ಒಂದು ಉದ್ದೇಶ ಅಂತಾನೆ ಹೇಳ್ಬೋದು. ಶ್ಲೋಕ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಹೊಸತಾಗಿ ವಿಡಿಯೋ ನೋಡ್ತಿದ್ರು ಎಲ್ಲರಿಗೂ ಕೂಡ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಪ್ರತಿಯೊಂದು ಶ್ಲೋಕ, ಉದಾಹರಣೆ ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ಮೌಲ್ಯಯುತವಾದ ಒಂದು ಕಥೆಗಳನ್ನು ಹೇಳ್ತಾ ಹೇಳ್ತಾ ಒಂದು ಒಳ್ಳೆಯ ಒಂದು ಚಿಕ್ಕ ಮಕ್ಕಳ ಜೀವನ ಒಳ್ಳೆಯ ರೀತಿಯಾಗಿ ಸುಗಮವಾಗಿ ಸಾಗ್ಬೇಕಂತ ಹೇಳಿದ್ರೆ ಇಂತಹ ಕಥೆಗಳು ಬಹುಮುಖ್ಯವಾಗಿ ಬೇಕಾಗಿರ್ತದೆ. ಇಂಥದನ್ನ ಎಲ್ಲರೂ ಕೂಡ ಕೇಳಿ. ಅಷ್ಟೇ ಅಲ್ಲದೆ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್ ಅಥವಾ ಒಂದು ಜೀವನದಲ್ಲಿ ಏನೂ ಇಲ್ಲ ಅಂತ ಹೇಳಿ ಅನ್ಕೊಂಡವರಿಗೆ ದಯವಿಟ್ಟು ಇದನ್ನೆಲ್ಲ ಶೇರ್ ಮಾಡಿ. ಜೀವನದಲ್ಲಿ ಒಳ್ಳೆಯ ಮಾರ್ಗಕ್ಕೆ ಹೋಗ್ಲಿ, ಶ್ರೀಕೃಷ್ಣನ ಒಂದು ಕೃಪೆ ಎಲ್ಲರಿಗೂ ಕೂಡ ಸಿಗ್ಲಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.